Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಒಳ್ಳೆಯ ಟ್ರೆಡಿಷ್ನಲ್ ವೇಯಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನಿನ್ನೆ ದಿನವೇ, ಅಂದರೆ ಮುಂಚೆ ದಿನವೇ ಒಂದು ಟೈಮು ಕಾಳುಗಳನ್ನೆಲ್ಲ ನೆನೆ ಹಾಕಿದ್ದೆ. ಇದು ಕಾಳುಗಳಿಂದ ಮಾಡುವಂಥ ಬೋಂಡ. ಹಾಗೆಯೇ ಇಲ್ಲಿ ಫಸ್ಟಿಗೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಇದು ಅಲಸಂದಿ ಕಾಳು ಬೇಳೆ ಇರುತ್ತಲ್ವ, ಆ ಬೇಳೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಹೆಸರು ಬೇಳೆ, ಹಾಗೆಯೇ ಕಡಲೆಬೇಳೆ ಆಗಿರ್ಬೋದು, ಮತ್ತು ಜೊತೆಗೆ ಯಾವುದಾದ್ರೂ ಬೇಳೆ, ಮಸೂರು ದಾಲ್ ಆಗಿರ್ಬೋದು, ಈ ರೀತಿಯಂಥ ದಾಲ್ಗಳನ್ನು ಹಾಕ್ಕೊಳ್ಬಹುದು. ನೋಡಿ, ಇದಿಷ್ಟುಗಳ ಕಾಳುಗಳನ್ನು ನಾ ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಕ್ಕಿ, ಹಾಗೆಯೇ ತೊಗರಿಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಜೊತೆಗೆ ಅಲಸಂದಿ ಬೇಳೆ, ಇಷ್ಟು ಬೇಳೆಗಳನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ಒಂದು 2-3 ಸಾರಿ ಆದರೂ ಇದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಎಣ್ಣೆ ಕೂಡ ಹಿಡ್ಕೊಳ್ಳೋದಿಲ್ಲ. ನಮಗೆಲ್ಲ ಹೋಟೆಲ್ ಸ್ಟೈಲಲ್ಲಿ ತಿಂತಿರ್ತೇವಲ್ವ ಬೋಂಡನ, ಅದೇ ರೀತಿಯಾಗಿ ನಾವು ಮನೆಯಲ್ಲಿಯೂ ಕೂಡ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್ಲಾಗಿಯೂ ಇರುತ್ತೆ, ಕ್ವಿಕ್ಕಾಗಿಯೂ ನಾವು ಮಾಡ್ಕೊಳ್ಬಹುದು. ಬಟ್ ಏನು, ಒಂದಿನ ಹಿಂದೆ ಇದನ್ನು ನೆನೆ ಹಾಕಿಬಿಟ್ಟು ನೆಕ್ಸ್ಟ್ ಇದನ್ನ ರುಬ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಒಂದು 4 to 5 hours ಅಥವಾ ಇದನ್ನ ಚೆನ್ನಾಗಿ ನೆನಿಬೇಕಾಗತ್ತೆ. ಸೊ ಇದು ನೆಂದಿದೆ. ನೆಂದಿದ ಮೇಲೆ ಇವಾಗ ನಾನು ಇದನ್ನ ಕ್ಲೀನಾಗಿ ನೀರನ್ನು ತೆಗೆದುಬಿಟ್ಟು ನಂತರ ಇವಾಗ ನೆಕ್ಸ್ಟ್ ಮಾರ್ನಿಂಗ್ನಾಗ ತೋರಿಸ್ತಾ ಇರೋದು ಚೆನ್ನಾಗಿ ನೆಂದಿರೋಂಥ ಕಾಳುಗಳನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ನೀರನ್ನು ಹಾಕಿ ರುಬ್ಕೊಳ್ಳಿಕ್ಕೆ ಹೋಗಬೇಡಿ, ಗೊತ್ತಲ್ವ? ಬೋಂಡ ಮಾಡೋ ಟೈಮಲ್ಲಿ ಇದು ಗಟ್ಟಿ ಇರಬೇಕು, ತುಂಬ ತೆಳುವಾಗಬಾರ್ದು. ನೋಡಿ, ಇದಕ್ಕೆ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು, ಹಾಗೆ ಜೀರಿಗೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬಾ ಸಿಂಪಲ್ ಇರುತ್ತೆ. ಬಟ್ ಏನು, ಕಾಳುಗಳನ್ನು ಮಾತ್ರ ಹಿಂದಿನ ದಿನವೇ ನೆನೆಸಿಟ್ಕೊಂಡ್ಬಿಟ್ಟು ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾವು ಹೊರಗಡೆ ಎಲ್ಲ ತಿಂದಿರ್ತೀವಿ, ಅದರಲ್ಲಿ ತುಂಬ ಎಣ್ಣೆ ಅಂಶ ಎಲ್ಲ ಇರುತ್ತೆ. ಬಟ್ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಎಣ್ಣೆ ಅಂಶ ಏನು ಇರೋದಿಲ್ಲ. ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಗಟ್ಟಿಗೆಯೇ ಇರಬೇಕು. ಅವಾಗಲೇ ನಮ್ಮ ಬೋಂಡ ಮಾಡಲಿಕ್ಕೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈ ಹದವಾಗಿ ನಾವೀಗ ಮಾಡ್ಕೊಳ್ಬೇಕು. ಕಾಳುಗಳು ಆಲ್ಮೋಸ್ಟ್ ಎಲ್ಲ ನೆಂದ್ಬಿಟ್ಟಿರುತ್ತೆ ನೋಡಿಕೆ, ಹಾಗಾಗಿ ಇದಕ್ಕೆ ನೀರನ್ನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ಒಂದು ಸರ್ವಿಂಗ್ ಬೌಲ್ ಇರುತ್ತಲ್ವ, ಬೌಲ್ಗೆ ಎಲ್ಲವನ್ನು ಇವಾಗ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡ್ತೀನಿ. ಸೊ ಹಾಗೆಯೇ ಎಷ್ಟೆಲ್ಲ ಕಾಳುಗಳಿರುತ್ತೆ ನೋಡಿ, ಇದೇ ರೀತಿಯಾಗಿ ಎಲ್ಲವನ್ನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಅಥವಾ ಫಸ್ಟ್ ಎಲ್ಲ ಕಾಳುಗಳನ್ನ ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ನಂತರ ಇದಕ್ಕೆ ಏನೆಲ್ಲ ಮಸಾಲೆ ತೊಗೊಂಡಿರ್ತೇವಲ್ವ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆಯೇ ಬೇಕಿದ್ದರೆ ನಿಮಗೆ ಹಸಿ ಶುಂಠಿ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಬಹುದು. ನಾ ಇಲ್ಲಿ ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟೆ ಇಲ್ಲಿ ಚೆನ್ನಾಗಿ ರುಬ್ಕೊಳ್ತಾ ಇರೋದು. ಬೇಕಿದ್ದರೆ ನಿಮಗೆ ಕಾಳುಗಳನ್ನಷ್ಟೇ ರುಬ್ಕೊಂಡ್ಬಿಟ್ಟು ನಂತರ ಸಪ್ರೇಟಾಗಿ ಮಸಾಲ ರುಬ್ಕೊಂಡ್ಬಿಟ್ಟು ಹಾಕ್ಕೊಳ್ಬಹುದು, ಆವಾಗೂ ಕೂಡ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಈ ರೀತಿಯಾಗಿಯೇ ಮಾಡ್ಕೊಳ್ಳೋದು ಆಲ್ಮೋಸ್ಟ್ ಯಾವಾಗಲಾದರೂ ಈ ಒಂದು ಸ್ನ್ಯಾಕ್ಸನ್ನು ಮಾಡಿಕೊಂಡ್ರೆ. ಬೇಕಿದ್ರೆ ನಿಮಗೆ ಮಾರ್ನಿಂಗ್ ಸ್ನ್ಯಾಕ್ಸ್ ಆದರೂ ಮಾಡ್ಕೊಳ್ಬೋದು ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಮಾಡ್ಕೊಳ್ಬಹುದು. ನೋಡಿ, ತುಂಬಾ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ನೋಡಿ, ಈ ರೀತಿಯಾಗಿ ಗಟ್ಟಿಗೆಯೇ ಇರಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ ಇದು. ಸೊ ಇವಾಗ ನಾನು ಎಲ್ಲ ಕಾಳುಗಳನ್ನು ರುಬ್ಕೊಂಡ್ಬಿಟ್ಟು ಇವಾಗ ಮತ್ತೆ ಅದೇ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಕೂಡ ಆದರೂ ಎತ್ತಿಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಹಾಳಾಗೋದಿಲ್ಲ. ಒಂದು 2-3 ದಿನ ಆದರೂ ಇಟ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿನೇ ಇಟ್ಕೊಳ್ಳಿ, ಹೊರಗಡೆ ಇಟ್ಟರೆ ಕೆಟ್ಟು ಹೋಗುತ್ತೆ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಇವಾಗ ತಗೊಂಡ್ಬಿಟ್ಟು, ಬಟ್ ಏನಾಗುತ್ತೆ, ಎಲ್ಲವನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಎಷ್ಟೆಷ್ಟು ಕ್ವಾಂಟಿಟಿಲಿ ಹಾಕಿರ್ತೀವಿ ಇಲ್ಲಿ ಗೊತ್ತಾಗೋದಿಲ್ಲ ನೋಡಿ ಮಸಾಲಾನ. ಹಾಗಾಗಿ ಸ್ವಲ್ಪ ಸ್ವಲ್ಪ ಇವಾಗ ಎಲ್ಲನೂ ಹಾಕ್ಕೊಂಡಿರೋ ಕಾರಣಕ್ಕೆ ಫಸ್ಟು ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಹಾಗೆಯೇ ಉಪ್ಪು ನಾನು ಫಸ್ಟೇ ಹಾಕ್ಕೊಂಡಿರೋದ್ರಿಂದ ನೋಡ್ಕೊಂಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ನಂತರ ಅದು ಉಪ್ಪು ಅನ್ನಿಸ್ಲಿಲ್ಲ ಅಂದರೆ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಸೊ ಇಷ್ಟೇ ರೆಡಿ ಆಗುತ್ತೆ. ಇದಕ್ಕೆ ಯಾವುದೇ ಸೋಡಾ ಏನು ಬೇಕಾಗೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಕಾಳುಗಳೆಲ್ಲ ನೆಂದಿರುತ್ತೆ ನೋಡಿ. ಹಾಗಾಗಿ ಇವಾಗ ಪರ್ಫೆಕ್ಟಾಗಿಯೇ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾ ಇಲ್ಲಿ ಸೋಡಾ ಯೂಸ್ ಮಾಡ್ತಾಯಿಲ್ಲ, ಉಪ್ಪನ್ನಷ್ಟೇ ನೋಡ್ಕೊಂಬಿಟ್ಟು ಹಾಕ್ಕೊಳ್ತಾ ಇರೋದು. ಹಾಗೆಯೇ ನಾವು ಬೋಂಡ ಎಲ್ಲ ತಿನ್ನೋ ಟೈಮ್ನಲ್ಲಿ ಏನಿರುತ್ತೆ, ಅದರಲ್ಲಿ ಸ್ವಲ್ಪ ಒಣ ಕೊಬ್ಬರಿ ತುರಿ ಎಲ್ಲ ಹಾಕಿರ್ತಾರೆ ನೋಡಿ, ಟೇಸ್ಟ್ ಚೆನ್ನಾಗಿ ಬರ್ತಿರತ್ತೆ. ಹಾಗಾಗಿ ನಾನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಕೊಂಡು ಇವಾಗ ಯಾವ ರೀತಿಯಾಗಿ ನಾನು ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೈಲೇ ಮಾಡಿಕೊಂಡ್ರೆ ಅದು ಪರ್ಫೆಕ್ಟಾಗಿ ಬರಲಿಲ್ಲ ಅಂದರೆ ಹಾಗೆ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತ ಕೂಡ ಅನಿಸ್ತಿರುತ್ತೆ ಅಲ್ವಾ. ಎಷ್ಟೋ ಜನ ಅದು ಬೋಂಡಾ ಮೇಕರ್ ಕೂಡ ಬರುತ್ತೆ ನೋಡಿ, ಅದನ್ನು ಕೂಡ ಯೂಸ್ ಮಾಡಿ ಮಾಡ್ತಾ ಇರ್ತಾರೆ. ಹಾಗೆ ಮನೆಯಲ್ಲಿ ಬೋಂಡಾ ಮೇಕರ್ ಇಲ್ಲ ಅಂದರೆ ಯಾವ ರೀತಿ ನಾವೇ ಮನೆಯಲ್ಲಿ ಮಾಡ್ಕೊಳ್ಬಹುದು ಅಂತಲೂ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಹೊಸದಾಗಿ ಇನ್ನೂ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಈ ರೀತಿಯಾಗಿ ನಾನು ಆಲ್ಮೋಸ್ಟ್ ಕೈಯಿಂದನೂ ಕೂಡ ಸ್ವಲ್ಪ ನೀರಲ್ಲಿ ಎದ್ಬಿಟ್ಟು ಬಿಡ್ತಾ ಇರ್ತೀನಿ. ಬಟ್ ನಂಗೆ ಅಷ್ಟೊಂದು ಸರಿ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಒಂದು ದೊಡ್ಡದಾಗಿರುವಂಥ ಗ್ಲಾಸ್ ಏನು ಅಗಲವಾಗಿರುತ್ತಲ್ವ ಲೋಟ, ಅದನ್ನ ತೊಗೊಂಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಕಾಟನ್ ಬಟ್ಟೆನ ನಾನು ತೊಗೊಂಡು ಅದನ್ನು ಇವಾಗ ಗಟ್ಟಿಗೆ ಕಟ್ಕೊಳ್ತಾ ಇದ್ದೀನಿ. ಅದು ಸರ್ದಾಡಬಾರ್ದು, ಆ ರೀತಿಯಾಗಿ ಕಟ್ಕೊಂಡು ಇಟ್ಕೊಳ್ತಾ ಇದ್ದೀನಿ.
ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ. ಅಥವಾ ನಿಮ್ಗೆ ಟೈಟಾಗಿ ಬಟ್ಟೆನ ಕಟ್ಟೋಕೆ ಆಗಲಿಲ್ಲ ಅಂದರೆ ಇಲ್ಲಿ ಪ್ಲಾಸ್ಟಿಕ್ ರಬ್ಬರ್ ಬ್ಯಾಂಡ್ ಇರುತ್ತಲ್ವ, ಆ ರಬ್ಬರ್ ಬ್ಯಾಂಡನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಟೈಟಾಗಿ ಈ ರೀತಿಯಾಗಿ ಕಟ್ಕೊಂಡ್ಬಿಟ್ಟು ಇದು ಕೂಡ ಒಂದು ಬೋಂಡಾ ಮೇಕರ್ ತುಂಬ ಪರ್ಫೆಕ್ಟಾಗಿಯೇ ಬೋಂಡಾ ಬರುತ್ತೆ, ಒಂದು ಸೇಫಲ್ಲಿ ಬರುತ್ತೆ, ಯಾವುದೇ ರೀತಿಯ ಬೋಂಡಾ ಕೂಡ ಹಾಳಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಸೊ ಇವಾಗ ಮೇಲ್ಗಡೆ ಸ್ವಲ್ಪ ನೀರನ್ನು ಈ ರೀತಿಯಾಗಿ ಹಚ್ಕೊಳ್ಬೇಕಾಗತ್ತೆ. ನೀರನ್ನು ಹಚ್ಕೊಳ್ಳೋದ್ರಿಂದ ಬೇಗ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ನೀಟಾಗಿ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಒಂದು ಮೀಡಿಯಮ್ ಸೈಜಲ್ಲಿ ತೊಗೊಂಡ್ಬಿಟ್ಟು ಇವಾಗ ಹಿಟ್ಟನ್ನು ಸೊ ಈ ರೀತಿಯಾಗಿ ನಾನು ಸೇಮ್ ಬೋಂಡ ಯಾವ ರೀತಿಯಾಗಿ ಮಾಡ್ಕೊಳ್ತಿಲ್ಲ ಕೈಯಲ್ಲಿ, ಅದೇ ರೀತಿಯಾಗಿ ನಾನು ಈ ಒಂದು ಸೈಜಾಗಿ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಈ ಒಂದು ಟ್ರಿಕ್ಸ್ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ನೀವು ಕೂಡ ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿರುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಸೊ ಈಸಿಯಾಗಿ ನಾವು ಬೇಗ ಬೇಗನೆ ಇದೇ ರೀತಿಯಾಗಿ ಮಾಡ್ಕೊಳ್ಬಹುದು ನೋಡಿ. ಅಥವಾ ಕಾಟನ್ ಬಟ್ಟೆ ನೀವು ಹಾಕಲಿಲ್ಲ ಅಂದರೆ ಪ್ಲಾಸ್ಟಿಕ್ ಕವರಂತೂ ಇದ್ದೇ ಇರುತ್ತೆ ಅಲ್ವಾ, ಪ್ಲಾಸ್ಟಿಕ್ ಕವರನ್ನು ಕೂಡ ಇದೇ ರೀತಿಯಾದಂಥ ಒಂದು ಅಗಲವಾದಂಥ ಒಂದು ಗ್ಲಾಸನ್ನು ತೊಗೊಂಡ್ಬಿಟ್ಟು ಆ ಒಂದು ಪ್ಲಾಸ್ಟಿಕ್ ಕವರ್ನ ಮೇಲ್ಗಡೆ ಹಾಕಿ ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ನಂತರ ನೀವು ಈಸಿಯಾಗಿ ಇದೇ ರೀತಿಯಾಗಿ ಬೋಂಡಾನ ಆರಾಮಾಗಿ ಬಿಟ್ಕೊಳ್ತಾ ಬರ್ಬೋದು. ನೋಡ್ತಾ ಇರ್ಬೋದು ಎಷ್ಟೊಂದು ಪರ್ಫೆಕ್ಟಾಗಿ ಇವಾಗ ಬೋಂಡ ಬರ್ತಾ ಇದೆ ಅಂತ. ತುಂಬಾ ಸುಲಭವಾಗಿ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬಹುದು. ಹಾಗೆಯೇ ಬೋಂಡ ಹಾಕೋ ಟೈಮಲ್ಲಿ ಇನ್ನೊಂದು ಟ್ರಿಕ್ ಏನಂದರೆ, ಎಣ್ಣೆಯಲ್ಲಿ ಬೋಂಡ ಹಾಕೋ ಟೈಮಲ್ಲಿ ಆದಷ್ಟು ನಾವು ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮಿಗೆ ಇಟ್ಕೋಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ತಿಕ್ಕಾಗಿ ನಾವು ದಪ್ಪವಾಗಿ ಹಾಕಿರ್ತೀವಲ್ಲ ಬೋಂಡ, ಅದು ಒಳಗಡೆ ಹಸಿ ಹಸಿಯಾಗಿ ಉಳ್ಕೊಂಡ್ಬಿಡುತ್ತೆ, ಮೇಲ್ಗಡೆ ಕೆಂಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲವನ್ನು ಬೋಂಡ ಹಾಕಿಬಿಟ್ಟು ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಇವಾಗ ತಿರುಗಿಸ್ಕೊಳ್ತಾ ಬಾಡಿಸ್ಕೊಳ್ತಾ ಬನ್ನಿ. ನೋಡಿ ಎಲ್ಲವೂ ಕೂಡ ಪರ್ಫೆಕ್ಟ್ ಆದಂಥ ಕಲರಲ್ಲಿ ಬಂದಿರುತ್ತೆ, ಹಾಗೆ ಕೂಡ ದೊಡ್ಡದಾಗಿ ಉಬ್ಕೊಂಡು ಕೂಡ ಬಂದಿರುತ್ತೆ. ತುಂಬಾ ಸಾಫ್ಟಾಗಿ ಒಂದು ಟ್ರೆಡಿಷ್ನಲ್ ವೇಯಲ್ಲಿ ನಾವು ಈ ರೀತಿಯಾದಂಥ ಬೋಂಡಗಳನ್ನು ಮಾಡ್ಕೊಳ್ಬಹುದು. ನೋಡಿ ಎಷ್ಟೊಂದು ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಎಣ್ಣೆನೂ ತುಂಬ ಏನು ಹಿಡ್ಕೊಳ್ಳೋದಿಲ್ಲ, ಅದು ಪರ್ಫೆಕ್ಟಾಗಿಯೇ ಬಂದಿರುತ್ತೆ. ಟೇಸ್ಟಿ ಅಂತೂ ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಈ ಒಂದು ಬೋಂಡಾ ರೆಸಿಪಿನ ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ನೀವು ಕೂಡ ಮಾಡ್ಕೊಳ್ಬಹುದು, ಅಷ್ಟೊಂದು ಚೆನ್ನಾಗಿರುತ್ತೆ ಸುಲಭವಾಗಿ. ಸೊ ಇವಾಗ ನಾನು ಎಲ್ಲನೂ ತೆಗೆದ್ಬಿಟ್ಟು ಹಾಗೆಯೇ ಅದ್ರ ಜೊತೆಗೆ ಒಂದು ಕಾಯಿ ತುರಿ ಚಟ್ನಿನ ಕೂಡ ಮಾಡ್ಕೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈ ಒಂದು ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು, ಹಾಗೆ ಟ್ರಿಕ್ಸ್ಗಳು ಕೂಡ ನಿಮಗೆ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಹಾಗೆ ನಾನು ಮತ್ತೆ ಒಂದು ನೆಕ್ಸ್ಟ್ ಲಾಗಲ್ಲಿ ಅಥವಾ ನೆಕ್ಸ್ಟ್ ರೆಸಿಪಿ ಒಂದಿಗೆ ನಾನು ಮತ್ತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಓಕೆ, thank you, bye.